ಎಲ್ರಿಗೂ Shridevi Vlogs Shri ರಂಗೋಲಿಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ನಾವು ಶಮಿ ವೃಕ್ಷವನ್ನು ಯಾಕೆ ಪೂಜೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ತುಳಸಿಯಂತೆ ಪ್ರತಿನಿತ್ಯ ಶಮಿ ವೃಕ್ಷವನ್ನು ಪೂಜಿಸಿದರೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡೋಣ. ಶಮಿ ವೃಕ್ಷವನ್ನು ನಾವು ಶನಿದೇವನ ರೂಪವೆಂದು ಹೇಳ್ತೀವಿ. ಶಮಿ ವೃಕ್ಷ ಕೂಡ ತುಳಸಿಯಷ್ಟೇ ಶಕ್ತಿಯನ್ನು ಹೊಂದಿರುವ ವೃಕ್ಷ ಅಂತ ಹೇಳ್ತಾರೆ. ಆದರೆ ಇದನ್ನು ಪ್ರತಿನಿತ್ಯ ಪೂಜಿಸುವುದು ಅನೇಕ ಪ್ರಯೋಜನಗಳನ್ನು ಪಡೆಯುತ್ತೀವಿ. ಹಿಂದೂ ಧರ್ಮದಲ್ಲಿ ಶನಿ ವೃಕ್ಷವನ್ನು ನಿಜವಾದ ಶನಿದೇವ ಎಂದು ಹೇಳ್ತಾರೆ. ದಸರಾ ಹಬ್ಬದ ದಿನ ಶಮಿ ಎಲೆಗಳ ಮಹತ್ವ ಹೆಚ್ಚಾಗಿರ್ತದೆ. ಶಮಿಯನ್ನು ಪೂಜಿಸುವುದರಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ ಯಶಸ್ವಿಯಾಗುವಂತೆ ಮಾಡ್ತದೆ. ಇದು ವ್ಯಕ್ತಿಯನ್ನು ಪ್ರಸಿದ್ಧಗೊಳಿಸ್ತದೆ ಮತ್ತು ಇದು ಶನಿ ದೋಷದಿಂದ ಮುಕ್ತಿಯನ್ನು ಕೊಡ್ತದೆ. ಅಂದರೆ ಶಮಿ ವೃಕ್ಷಕ್ಕೆ ಕೆಲವು ಮಂತ್ರಗಳಿರ್ತಾವು. ನಾವು ಆ ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸುವಾಗ ಆ ಮಂತ್ರಗಳನ್ನು ಹೇಳ್ತಾ ಪೂಜೆಯನ್ನು ಸಲ್ಲಿಸಬೇಕು. ಶಮಿ ಶಮಿಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರ್ಯ ರಾಮಸ್ಯ ಪ್ರಿಯದರ್ಶಿನಿ ಅಂತ ಹೇಳ್ತಾರೆ. ಇದರ ಅರ್ಥ ಏನಪ್ಪ ಅಂದರೆ, ಶಮಿ ಗಿಡವು ಪಾಪಗಳನ್ನು ನಾಶಪಡಿಸುತ್ತದೆ, ಶತ್ರುಗಳನ್ನು ವಿನಾಶಗೊಳಿಸುತ್ತದೆ. ಇದು ಅರ್ಜುನನಿಗೆ ಬಾಣಗಳನ್ನು ನೀಡಿದಂಥ ಗಿಡ ಮತ್ತು ರಾಮನಿಗೆ ಪ್ರಿಯವಾದ ಗಿಡ ಅಂತ ಹೇಳ್ತಾರೆ.
ಅಲ್ಲಿ ಎಲ್ಲ ಐತ್ ನೋಡ್ ಇದು ಟ್ಯಾಪಿ.
ಇನ್ನೊಂದು ಮಂತ್ರ ಇದೆ ಫ್ರೆಂಡ್ಸ್, ಕೇಳೋಣ. ಅಮಂಗಲಾನಂ ಚ ಶಮನೀಂ ಶಮನೀಂ ದುಷ್ಕೃತ್ಯಸಚ್ಚ ಧೂಸ್ವಪ್ನನಾಶ ನಿವಾರ ಧನ್ಯಾಂ ಪ್ರಪದೇಹಂ ಶಮೀಂ ಶುಭಾಂ ಅಂತ ಇನ್ನೊಂದು ಮಂತ್ರ ಹೇಳ್ತಾರೆ. ಅಂದರೆ ಇದರ ಅರ್ಥ ಏನಪ್ಪ ಅಂದರೆ, ಅಶುಭಗಳನ್ನು ದುಷ್ಕೃತ್ಯಗಳನ್ನು ನಾಶ ಮಾಡಿ, ದುಸ್ವಪ್ನಗಳನ್ನು ದೂರ ಮಾಡಿ, ಮಂಗಳವನ್ನು ತರುವ ಶಮಿ ಗಿಡವನ್ನು ಶರಣು ಹೋಗಬೇಕು ಅಂತ ಈ ಮಂತ್ರದ ಅರ್ಥ ಹೇಳ್ತದೆ. ನೋಡಿ ಫ್ರೆಂಡ್ಸ್, ನಾವು ನಮ್ಮ ಮನೆಯ ಅಂಗಳದಲ್ಲಿ ಬೆಳೆಸಿರುವ ಈ ಶಮಿ ವೃಕ್ಷ ಹೇಗಿದೆ. ಇದು ಶನಿ ದೋಷದಿಂದ ಮುಕ್ತಿಯನ್ನು ಮಾಡ್ತದೆ ಮತ್ತು ಮಾಟ ಮಂತ್ರಗಳಿಂದ ಮುಕ್ತಿಯನ್ನು ಕೊಡ್ತದೆ. ಕೆಲವು ವಾಸ್ತು ದೋಷಗಳಿರುವುದರಿಂದ ನಾವು ಮನೆಯಲ್ಲಿ ಶಮಿ ವೃಕ್ಷವನ್ನು ನೆಡಬೇಕು ಅಂತ ಹೇಳ್ತಾರೆ. ಶಮಿ ವೃಕ್ಷಕ್ಕೆ ಸಂಜೆ ದೀಪವನ್ನು ಹಚ್ಚೋದ್ರಿಂದ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡ್ತದೆ. ಅಲ್ಲದೆ ನಮ್ಮಲ್ಲಿರುವ ವೈಷಮ್ಯವನ್ನು ಕೂಡ ಇದು ನಾಶಪಡಿಸ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಶಮಿ ವೃಕ್ಷವನ್ನು ಎಲ್ಲರೂ ಪೂಜೆಯನ್ನು ಮಾಡ್ತಾರೆ.
ಇದಕ್ಕೊಂದು ಮಹಾಭಾರತದ ಕಥೆಯ ಹಿನ್ನೆಲೆಯೂ ಕೂಡ ಸೇರಿದೆ. ಮಹಾಭಾರತದಲ್ಲಿ ಪಾಂಡವರು ತಮ್ಮ ಆಯುಧಗಳನ್ನು ಶಮಿ ಮರದಲ್ಲಿ ಬಚ್ಚಿಟ್ಟು ತಮ್ಮ ಅಜ್ಞಾತವಾಸವನ್ನು ಮುಗಿಸಿದ ನಂತರ ಮರಕ್ಕೆ ಕೃತಜ್ಞತೆ ಸಲ್ಲಿಸಿ ವಿಜಯ ಸಾಧಿಸುತ್ತಾರೆ. ಆದ್ದರಿಂದ ಈ ಹಬ್ಬಕ್ಕೆ ವಿಜಯದಶಮಿ ಎಂದು ಕರೀತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾವು ಶಮಿ ವೃಕ್ಷದ ಪೂಜೆ ಯಾಕೆ ಮಾಡಬೇಕು ಅಂತ ಗೊತ್ತಾಯ್ತಲ್ಲ. ಆದ್ದರಿಂದ ಎಲ್ಲರೂ ಯಾರು ಬೇಕಾದವರು ನಾವು ಶಮಿ ವೃಕ್ಷದ ಪೂಜೆಯನ್ನು ಮಾಡಿ ಅದರಿಂದ ಬರುವ ಲಾಭಗಳನ್ನು, ಪ್ರಯೋಜನವನ್ನು ಪಡೆದು ಶನಿ ದೋಷದಿಂದ ಮುಕ್ತಿಯನ್ನು ಪಡೆಯಬಹುದು. Thank you for watching. Thank you guys.